Hi everyone, welcome back to Sandhya's vlog. ನಾನಿವತ್ತಿನ ವಿಡಿಯೋದಲ್ಲಿ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಇನ್ನೂ ಒಂದು ಚಪಾತಿಗೆ ಈಸಿಯಾಗಿ ನೀವು ಯಾವ ರೀತಿ ಮೂಂಗ್ ದಾಲ್ ಮಾಡ್ಕೋಬೋದು ಅಂತ ನಾನು ನೋಡಿಸ್ಕೊಡ್ತಾ ಇದ್ದೀನಿ. ಅಂತಂದರೆ ಇದನ್ನು ಹೆಸರುಬೇಳೆ ದಾಲ್ ಅಂತ ಕೂಡ ನಾವು ಕನ್ನಡದಲ್ಲಿ ಹೇಳ್ತೀವಿ. ಇದು ತುಂಬಾ ಬೇಗ ಆಗೋಗುತ್ತೆ ಮತ್ತು ಒಂದು 5 ಮಿನಿಟ್ಸ್ಗೆ ಒಗ್ಗರಣೆ ಹಾಕ್ಕೋಬೋದು. ಹೆಸರುಬೇಳೆ ಕೂಡ ಬೇಗನೆ ಬೇಯುತ್ತೆ, ಒಂದು 5 ಮಿನಿಟ್ಸ್ಗೆಲ್ಲ ಬೆಂದುಬಿಡುತ್ತೆ ಹೆಸರುಬೇಳೆ ಕೂಡ. ಫಸ್ಟು ಇದು ಶೀತ ಆಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಹೆಸರುಬೇಳೆನ ಹುರ್ಕೋತಾ ಇದ್ದೀನಿ. ಇದು ಹೆಸರುಬೇಳೆ ಹುರ್ಕೊಂಡು ಒಂದು 2 ಮಿನಿಟ್ಸ್ ಹುರ್ಕೊಂಡ್ರೆ ಸಾಕಾಗುತ್ತೆ ಹೈ ಫ್ಲೇಮಲ್ಲಿ. ಇದಕ್ಕೆ ಇದು ಮುಳುಗೋಷ್ಟು ನೀರು, ಸ್ವಲ್ಪ ನೀರು ಜಾಸ್ತಿ ಇದ್ದರೂ ಪರವಾಗಿಲ್ಲ, ಬಟ್ ಕಡಿಮೆ ಹಾಕಬೇಡಿ, ಯಾಕಂತಂದರೆ ಅದು ಹೆಸರುಬೇಳೆ ನೆನೆಯಲ್ಲ. ಇದನ್ನು ಒಂದು ವಿಜಿಲ್ ಇಲ್ಲ 2 ವಿಜಿಲ್ ಬೇಗನೆ ಬೆಂದುಬಿಡುತ್ತೆ ಹೆಸರುಬೇಳೆ. ಅದಕ್ಕೆ ಒಂದು ವಿಜಿಲ್ ಬರ್ಸಿದ್ರೆ ಸಾಕಾಗುತ್ತೆ. ಅದು ಬೆಂದು ಬೇಯೋಕ್ಕೆ ಇಟ್ಬಿಟ್ಟು ಅದು ಆಫ್ ಮಾಡಿದ್ಮೇಲೆ ಕೂಡ ನಾವು ಒಗ್ಗರಣೆ ಹಾಕ್ಕೋಬೋದು. 5 ಮಿನಿಟ್ಸ್ ಅಷ್ಟೇ ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ. ಈಗ ಎಣ್ಣೆ ಇಟ್ಬಿಟ್ಟು ಸಾಸಿವೆ ಹಾಕ್ಕೊತ ಇದ್ದೀನಿ. ಇದು ಆಪ್ಷನಲ್ಲು, ನೀವು ಬೇಕಿದ್ದರೆ ಆನಿಯನ್ಸ್ ಹಾಕ್ಕೋಬೋದು. ನಾನು ಆನಿಯನ್ಸ್ ಹಾಕಿಲ್ಲ ಇವತ್ತು, ಸೊ ಡೈರೆಕ್ಟಾಗಿ ಮಾಡ್ತಾಯಿದ್ದೀನಿ. ಈಗ ಜೀರಿಗೆ ಹಾಕ್ಕೊಂಡ್ಬಿಟ್ಟು ಖಾರಕ್ಕೆ ನಾನು ಒಣಮೆಣ್ಸಿನ್ಕಾಯಿ ಹಾಕ್ಕೊತ ಇದ್ದೀನಿ. ನೀವು ಬೇಕಿದ್ದರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಬೋದು. ತುಂಬ ಜನ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕೋದು. ನಾನು ಹಸಿಮೆಣ್ಸಿನ್ಕಾಯಿ ವೆರಿ ರೇರಾಗಿ ಬಳಸ್ತೀನಿ, because ತುಂಬ ಗ್ಯಾಸ್ಟ್ರಿಕ್ ಆದರೆ ಹೊಟ್ಟೆ ಕೂಡ ಒಂಥರ ಹಿಂಸೆ ಅನಿಸ್ತಿರುತ್ತೆ, ಮತ್ತು ಬೆನ್ನೋವು, ಚೆಸ್ಟ್ ಪೇನ್ ಈ ಥರ ಎಲ್ಲ ಗ್ಯಾಸ್ಟ್ರಿಕ್ಗೆ ಆಗೋದಿಲ್ಲ ಅಂದ್ಬಿಟ್ಟು ಈ ರೀತಿ ನಾನು ಒಣಮೆಣ್ಸಿನ್ಕಾಯಿನೇ ತುಂಬ ಬಳಸ್ಕೊಳ್ಳೋದು. ಮತ್ತು ಅರಿಶಿನ ಪುಡಿ. ಅರಿಶಿನ ಪುಡಿ ನೀವು ಬೇಕಿದ್ದರೆ ಹೆಸರುಬೇಳೆ ಬೇಯಿಸ್ಕೋತೀವಲ್ಲ ಆವಾಗ ಕೂಡ ಹಾಕ್ಕೋಬೋದು. ಅಲ್ಲಿ ಹಾಕಿಲ್ಲ ಅಂತಂದರೆ ಇಲ್ಲಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಅರಿಶಿನ ಪುಡಿ ಜಾಸ್ತಿನೇ ಹಾಕಿಬಿಟ್ಟೆ. ಮತ್ತು ಈಗ ಟೊಮೆಟೊ ಹಾಕ್ಕೊತ ಇದ್ದೀನಿ. ನೀವು ಆನಿಯನ್ಸ್ ಹಾಕಂಗಿದ್ರೆ ಫಸ್ಟ್ ಆನಿಯನ್ಸ್ ಹಾಕಿ, ಆನಿಯನ್ ಫ್ರೈ ಆದಮೇಲೆ ಟೊಮೆಟೊ ಹಾಕಿ. ಇದು ಕೂಡ ಟೇಸ್ಟ್ ಚೆನ್ನಾಗೇ ಇರುತ್ತೆ ಜಸ್ಟ್ ಟೊಮೆಟೊ ಹಾಕಿದ್ರೆ. ಆನಿಯನ್ಸ್ ನಾನು ಯಾವತ್ತೂ ಹಾಕಿ ಟ್ರೈ ಮಾಡಿಲ್ಲ, ನಾನು ಯಾವಾಗಲೂ ಯೂಶ್ವಲಾಗಿ ಇಷ್ಟೇ ಹಾಕಿ ಟ್ರೈ ಮಾಡೋದು. ಟೊಮೆಟೊ ಎಲ್ಲ ಫುಲ್ ಫ್ರೈ ಆಗ್ತಿದೆ ಅಂತ ಆಗುತ್ತಲ್ವ, ಆವಾಗ ಉಪ್ಪು ಹಾಕಿ ನಾವೇನು ಬೇಯಿಸ್ಕೊಂಡಿರ್ತೀವಿ ಹೆಸರುಬೇಳೆ ಅದನ್ನು ಹಾಕೋದಷ್ಟೇ. ಮತ್ತು ಕ್ಯಾಪ್ಸಿಕಮ್ ಕೂಡ ಆ್ಯಡ್ ಮಾಡ್ಕೋಬೋದು, ಅದು ಕೂಡ ಒಳ್ಳೆ ಟೇಸ್ಟೇ ಕೊಡುತ್ತೆ. ಅದು ಕೂಡ ಸ್ವಲ್ಪ ಗ್ಯಾಸ್ಟ್ರಿಕ್, ನನಗೂ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿ ಬೆನ್ನೆಲ್ಲ ನೋವ್ತಿತ್ತು, ಅದಕ್ಕೋಸ್ಕರ ನಾನು ಈ ನಡುವೆ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಅದು ಬೀಜ ಎಲ್ಲ ತೆಗೆದ್ಬಿಟ್ಟು ಯೂಸ್ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ ಹೇಳಬೇಕು ಅಂತಂದರೆ. ಬಟ್ ಆಚೆ ತಿನ್ನೋದು ಕೂಡ ಟ್ರಿಪ್ಪು ಅದು ಇದು ಅಂತ ಈ ನಡುವೆ ಹೊರಗಡೆ ಫುಡ್ ಕೂಡ ಜಾಸ್ತಿ ಆಗಿತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಅವಾಯ್ಡ್ ಮಾಡೋಣ 1 ವೀಕ್ ಅಂತ ನಾನು ಯಾವುದಕ್ಕೂ ಈ ರೀಸೆಂಟಾಗಿ ಹಾಕ್ತಿಲ್ಲ ಅಷ್ಟೇ. ಈಗ ಟೊಮೆಟೊ ಎಲ್ಲ ಫುಲ್ ಬೇಯಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿ ಟೊಮೆಟೊನ ಬೇಯೋಕೆ ಬಿಡ್ತಾಯಿದ್ದೀನಿ. ಇಲ್ಲಿ ನೀವು ಕರಿಬೇವು ಮತ್ತು ಕೊತ್ತಂಬರಿ ಕೂಡ ಆ್ಯಡ್ ಮಾಡಿಕೊಂಡು ಲಾಸ್ಟಲ್ಲಿ ಏನು ಬೆಂದಿರುತ್ತಲ್ವ ಹೆಸರುಬೇಳೆ ಅದು ಹಾಕಿ ನೀವು ಇದನ್ನು ಅನ್ನಕ್ಕೂ ಕೂಡ ಪಪ್ಪು ಅಂತ ಕೂಡ ಬಡಿಸ್ತಾರೆ ಮದುವೆ ಮನೆಗಳಲ್ಲಾಗಿರ್ಬೋದು, ಇಲ್ಲ ಈ brahmin style ಟೆಂಪಲ್ಸ್ಗೆ ಹೋದರೆ ಆ ಥರ ಎಲ್ಲ ಹೋಗ್ತೀವಲ್ವ, ಅಲ್ಲೆಲ್ಲ ಬಡಿಸ್ತಾರೆ, ಅದೇ ಥರ ಟೇಸ್ಟ್ ಕೊಡುತ್ತೆ ಇದು. ತುಂಬ ಚೆನ್ನಾಗಿರುತ್ತೆ. ಚಪಾತಿಗೆ ಬೇಗ ನಿಮ್ಗೆ ಏನಾದರೂ ಆಗಬೇಕು ಅಂತ ಇದ್ದರೆ ಇದನ್ನು ಮಾಡಿಕೊಂಡ್ರೆ ಬೇಗನೂ ಆಗುತ್ತೆ ಮತ್ತು ಕ್ವಾಂಟಿಟಿ ಕೂಡ ಸ್ವಲ್ಪ ಜಾಸ್ತಿನೇ ಆಗುತ್ತೆ ಅಂತ ಹೇಳ್ಬೋದು. ನಾನು ಒಂದು ಗ್ಲಾಸ್ ಹೆಸರುಬೇಳೆ ತೊಗೊಂಡಿದ್ದೆ, ಇಷ್ಟು ಆಗಿದೆ. ಹೆಸರುಬೇಳೆ ಮಾತ್ರ ಸ್ವಲ್ಪ ಜಾಸ್ತಿನೇ ಬೇಯಿಸ್ಕೊಳ್ಳಿ. ಯಾಕೆ ಅಂತಂದರೆ ಅದು ಬೆಂದಿಲ್ಲ ಅಂತಂದರೆ ಅಂದರೆ ಅರ್ಧ ಫುಲ್ ಸ್ಮ್ಯಾಶ್ ಥರ ಆಗಿರ್ಬೇಕು ಹೆಸರುಬೇಳೆ. ಕಾಣಿಸ್ತಾ ಇರೋ ಥರ ಇದ್ದರೂ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಫುಲ್ ಒಂದು ಕೂಗ್ಸಿದ್ರೆ ಅದು ಸ್ಮ್ಯಾಶ್ ಥರ ಆಗುತ್ತೆ ಹೇಳಬೇಕು ಅಂತಂದರೆ, ಯಾಕಂದರೆ ಬೇಗನೆ ಬೆಂದ್ಬಿಡುತ್ತೆ ಹೆಸರುಬೇಳೆ. ಅದಕ್ಕೋಸ್ಕರ ಈಗ ಇದನ್ನೆಲ್ಲ ನಾನು ಕ್ಲೀನಾಗಿ ಬೇಯಿಸ್ಕೊಂಡು, ಈಗ ನಾನು ಏನು ಬೇಯಿಸ್ಕೊಂಡಿದ್ದೀನಲ್ವ ಹೆಸರುಬೇಳೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಅದು ಒಂದು ಹಾಗೆ ಇದೆ ಅಂತ ಅನಿಸ್ತಾ ಇರ್ಬೋದು, ಬಟ್ ಅದು ಫುಲ್ಲು ಬೆಂದಿತ್ತು ಹೆಸರುಬೇಳೆ. ನಾನು ಇವಾಗ ನಿಮಗೆ ವಾಟರೆಲ್ಲ ಹಾಕಿದ್ಮೇಲೆ ಕರ್ರಿ ಥರ ಆಗುತ್ತಲ್ವ ಅದು, ಆಗ ನೋಡಿಸ್ತೀನಿ. ಇವಾಗ ಫುಲ್ ಹೆಸರುಬೇಳೆ ಎಲ್ಲ ಹಾಕಿ ನಮ್ಗೆ ಯಾವ ಕ್ವಾಂಟಿಟಿಯಲ್ಲಿ ಬೇಕು ಅಷ್ಟು ನೀರು. ಇದು ಗಟ್ಟಿ ಕೂಡ ಅಷ್ಟೇ ಬೇಗ ಗಟ್ಟಿ ಆಗಿಬಿಡುತ್ತೆ, ಆರ್ತಾ ಆರ್ತಾ ಅದು ಗಟ್ಟಿ ಆಗುತ್ತೆ. ಅದಕ್ಕೆ ನೀವು ತಕ್ಷಣ ತಿನ್ನಬೇಕು ಅಂತ ಇದ್ದರೆ ಒಂದು ಹಾಫ್ ಗ್ಲಾಸಷ್ಟು ವಾಟರ್ ಹಾಕ್ಕೊಂಡ್ರೆ ಸಾಕು. ಇಲ್ಲ ಒಂದು ಹಾಫ್ ಆ್ಯನ್ ಅವರ್ 1 ಅವರ್ ನಾವು ಬಿಟ್ಟು ತಿಂತೀವಿ ಅಂತ ಅನ್ನೋಂಗಿದ್ರೆ ಸ್ವಲ್ಪ ಒಂದು 2 ಗ್ಲಾಸಷ್ಟು ವಾಟರ್ ಹಾಕ್ಕೊಂಡ್ರೆ ಅದು ಹಾಫ್ ಆ್ಯನ್ ಅವರ್ಗೆಲ್ಲ ವಾಟರೆಲ್ಲ ಎಳ್ಕೊಂಬಿಟ್ಟು ಗಟ್ಟಿ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾನು ಸ್ವಲ್ಪ ಅರಿಶಿನ ಪುಡಿ ಜಾಸ್ತಿ ಹಾಕಿದ್ದಿದ್ದರಿಂದ ಕಲರ್ ಸ್ವಲ್ಪ ಯೆಲ್ಲೋ ಕಲರ್ ಆಗಿದೆ ಅಷ್ಟೇ, ಬಟ್ ಟೇಸ್ಟ್ ವೈಸ್ ಚೆನ್ನಾಗೇ ಇರುತ್ತೆ. ನೀವು ಕೂಡ ಯಾರಾದರೂ ಬೇಗ ಮಾಡ್ಕೋಬೇಕು, ಮಾರ್ನಿಂಗ್ ಟೈಮ್ ಇಲ್ಲ ಚಪಾತಿಗೆ ಲಂಚ್ ಬಾಕ್ಸ್ಗೆಲ್ಲ ಕಳ್ಸೋದಕ್ಕೆ ಅನ್ನೋರಿದ್ದರೆ ಈ ರೀತಿ ಈ ರೆಸಿಪಿ ಮಾಡ್ಕೊಳ್ಳಿ. ಇದಕ್ಕೆ ಆನಿಯನ್ಸ್ ಮತ್ತು ಕ್ಯಾಪ್ಸಿಕಮ್ ಹಾಕ್ಕೊಂಡ್ರೆ ಟೇಸ್ಟ್ ವೈಸ್ ಇನ್ನೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಬಾಕ್ಸ್ಗೆಲ್ಲ ಪ್ಯಾಕ್ ಮಾಡುವಾಗ ಅದನ್ನು ಹಾಕ್ಕೊಂಡು ಪ್ಯಾಕ್ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ನೀವು ಕೂಡ ಮಾಡಿಕೊಂಡು ಟೇಸ್ಟ್ ಮಾಡಿ ಯಾವ ರೀತಿ ಇರುತ್ತೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ಈ ರೆಸಿಪಿನ ನಾನು ಶೇರ್ ಮಾಡೋಕ್ಕೆ ಮುಂಚೆನೂ ಟ್ರೈ ಮಾಡಿದ್ರಿ ಅನ್ನೋದನ್ನು ಕೂಡ ನನ್ನ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ನೋಡೋಣ ಯಾರಿಗೆಲ್ಲ ಈ ರೆಸಿಪಿ ಗೊತ್ತಿತ್ತು ಅಂತ. ಇದೇ ರೀತಿ ನನ್ನ ಚಾನಲ್ನ ನೋಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಆನ್ ಮಾಡ್ಕೊಳ್ಳಿ. Thank you.